ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಇವತ್ತು shavige idli ಹೇಗೆ ಮಾಡೋದು ಅಂತ ತಿಳಿದುಕೊಳ್ಳೋಣ. ನಾನು ಎರಡು ಬಟ್ಲು ಹುರಿದಿರೋ ಶಾವಿಗೆ ತೊಗೊಂಡಿದ್ದೀನಿ. ನಾನಿವಾಗ ಏನು ಗ್ರೀನ್ ಕಲರ್ ಬಟ್ಲು ತೋರಿಸಿದ್ನಲ್ವ, ಅದ್ರದ್ದು ಅಳತೆ ಮೇರೆಗೆ ನಾನು ಶಾವಿಗೆ ತೊಗೊಂಡಿರೋದು. ಇದಕ್ಕೆ ಅರ್ಧ ಬಟ್ಟಲು ಚಿರೋಟಿ ರವೆ ಸೇರಿಸಿದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ, ಹುರಿದಿರೋ ಸಾಸಿವೆ ಹಾಕಿದ್ದೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಜೀರಿಗೆ ಹಾ ಸೇರಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೇ ಅರ್ಧ ಬೌಲ್ ಕ್ಯಾರೆಟ್ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಕಾಲು ಬಟ್ಲು ಕೊಬ್ಬರಿ ತುರಿನ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಬಟ್ಲು ಮೊಸರು ಹಾಕಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಂದು ಹದಕ್ಕೆ ಬರಬೇಕು. ಯಾಕಂದರೆ ತುಂಬ ತೆಳ್ಳಗೂ ಆಗಬಾರ್ದು, ಹಾಗೆ ತುಂಬ ದಪ್ಪನೂ ಆಗ್ಬಾರ್ದು. ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಟೂ ಮಿನಿಟ್ಸ್ ಹಾಗೆ ವೇಟ್ ಮಾಡಬೇಕು. ವೇಟ್ ಮಾಡಾದಮೇಲೆ ಇಡ್ಲಿ ಪ್ಲೇಟ್ ತೊಗೊಂಡು ಅದಕ್ಕೆ ಫುಲ್ ಎಣ್ಣೆ ಎಲ್ಲ ಸವರಬೇಕು. ಎಣ್ಣೆಲ್ಲ ಹಚ್ಚಿಬಿಟ್ಟು, ಎಣ್ಣೆಲ್ಲ ಹಚ್ಚಾದಮೇಲೆ ಇಡ್ಲಿ ಪ್ಲೇಟಿಗೆ ಮಿಕ್ಸ್ ಮಾಡಿರೋದನ್ನ ಹಾಕೋಣ. ಇಡ್ಲಿ ಫುಲ್ ಹಿಟ್ಟನ್ನ ಸ್ಪ್ರೆಡ್ ಮಾಡೋಣ. ಇವಾಗೆಲ್ಲ ಫುಲ್ ಸ್ಪ್ರೆಡ್ ಮಾಡ್ಕೊಂಡಾಯಿತು. ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಫಿಫ್ಟೀನ್ ಮಿನಿಟ್ಸ್ ಬೇಯೋಕೆ ಇಡಬೇಕು. ಫಿಫ್ಟೀನ್ ಮಿನಿಟ್ಸ್ ಬೇಯೋಕೆ ಇಟ್ಟಾದಮೇಲೆ ಈ ಥರ ಕಾಣುತ್ತೆ. ಈ ಥರ ಫುಲ್ ಬೆಂದಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಇಡ್ಲಿ ಬರ್ತಿದೆ. ಒಂದು ಸ್ವಲ್ಪನೂ ಪ್ಲೇಟಿಗೆ ಹಿಡ್ಕೊಂಡಿಲ್ಲ ಇಡ್ಲಿ. ಇಡ್ಲಿ ಜೊತೆ kobbari chatni ಬೇಕಲ್ವಾ? ಸೊ ಬನ್ನಿ ಕ್ವಿಕ್ಕಾಗಿ ಸಿಂಪಲಾಗಿ kobbari chatni ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಮೂರು ಹುರಿದಿರೋ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅರ್ಧ ಬಟ್ಲು ಕೊಬ್ಬರಿ ಹಾಕಿದ್ದೀನಿ. ಇದಕ್ಕೆ ಮತ್ತೆ ತ್ರೀ ಟೇಬಲ್ ಸ್ಪೂನ್ ಪುಟಾಣಿ ಅಂದರೆ ಹುರಿಗಡಲೆ ಸೇರಿಸಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಶುಂಠಿ ಒಂಚೂರು, ಉಪ್ಪು ರುಚಿಗೆ ತಕ್ಕಷ್ಟು, ಜೀರಿಗೆ ಕಾಲು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದನ್ನು ಇವಾಗ ಸಣ್ಣದಾಗಿ ರುಬ್ಕೊಳ್ಳೋಣ. ರುಬ್ಕೊಂಡಾದ್ಮೇಲೆ kobbari chatni ರೆಡಿ ಆಯಿತು. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಶಾವಿಗೆ ಇಡ್ಲಿನ ಒಂದು ಸಲ ಮನೇಲಿ ಟ್ರೈ ಮಾಡಿ.